ಹಸನ್ ಎಂಬ ಮುಸಲ್ಮಾನ ಫಕೀರರೊಬ್ಬರಿದ್ದರು. ಅವರು ಚಿಕ್ಕದೊಂದು ಗುಡಿಸಲಿನಲ್ಲಿ ವಾಸವಾಗಿದ್ದರು. ಆ ಗುಡಿಸಲಿನಲ್ಲಿ ಕೇವಲ ಹಸನ್ ಮತ್ತು ಅವರ ಪತ್ನಿ ಮಲಗಬಹುದಾದಷ್ಟು ಸ್ಥಳ ಮಾತ್ರ ಇದ್ದಿತು. ಮಳೆಗಾಲದ ಗಾಢ ಅಂಧಕಾರ ಭರಿತ ಒಂದು ರಾತ್ರಿ ಅವರಿಬ್ಬರೂ ಮಲಗಿ ನಿದ್ರಿಸುತ್ತಿದ್ದಾಗ ಯಾರೋ ಬಾಗಿಲು ಬಡಿದ ಸದ್ದಾಯಿತು. ಹಸನ್ ತಮ್ಮ ಪತ್ನಿಗೆ, ಯಾರೋ ಯಾತ್ರಿಕ ಇರಬೇಕು, ಬಾಗಿಲು ತೆರೆ ಎಂದು ಹೇಳಿದರು. ಅವರ ಪತ್ನಿ ಕೇಳಿದರು, ರೀ, ಇಲ್ಲಿ ಇಬ್ಬರಿಗೆ ಬಿಟ್ಟರೆ ಮೂರನೇವರಿಗೆ ಸ್ಥಳ ಇಲ್ಲವೆಂಬುದು ನಿಮಗೆ ಕಾಣಿಸುವುದಿಲ್ಲವೇ? ಅದಕ್ಕೆ ಹಸನ್ ಹೇಳಿದರು, ಅಯ್ಯೋ ಹುಚ್ಚಿ, ಇದೇನು ಹಣವಂತನ ಮನೆ, ಜಾಗ ಕಡಿಮೆ ಆಗಲು? ಇದೊಂದು ಬಡವನ ಗುಡಿಸಲು. ಧನಿಕನ ಮಹಲು ಚಿಕ್ಕದು, ಬಡವನ ಗುಡಿಸಲು ಎಂದಿಗೂ ದೊಡ್ಡದಾಗಿಯೇ ಇರುತ್ತದೆ. ಈಗ ನಾವು ಇಲ್ಲಿ ಇಬ್ಬರು ಮಲಗಿದ್ದೇವೆ, ಅದರ ಬದಲಾಗಿ ಮೂವರು ಕುಳಿತಿರುತ್ತಾರೆ ಅಷ್ಟೇ, ಸಾಕಷ್ಟು ಜಾಗ ಉಳಿಯುವುದು. ಬಾಗಿಲಿಗೆ ಬಂದ ವ್ಯಕ್ತಿ ಹೊರಟು ಹೋಗುವ ಮೊದಲು ಎದ್ದು ಬಾಗಿಲು ತೆರೆ ಅಂತ ಹೇಳಿದರು. ಬಾಗಿಲು ತೆರೆಯಲ್ಪಟ್ಟಿತು. ಆ ವ್ಯಕ್ತಿ ಒಳಗೆ ಬಂದು ಕುಳಿತುಕೊಂಡ. ಹಸನ್ ಮತ್ತು ಅವರ ಪತ್ನಿ ಎದ್ದು ಕುಳಿತುಕೊಂಡರು. ಮೂವರು ಕುಳಿತುಕೊಂಡು ಹರಟೆ ಹೊಡೆಯಲಾರಂಭಿಸಿದರು. ಬಾಗಿಲು ಮುಂದೆ ಮಾಡಲ್ಪಟ್ಟಿತು. ಸ್ವಲ್ಪ ಸಮಯದ ನಂತರ ಮತ್ತಿಬ್ಬರು ಬಂದು ಬಾಗಿಲು ಬಡಿದರು. ಬಾಗಿಲ ಬಳಿ ಕುಳಿತಿದ್ದ ಆ ಅತಿಥಿಗೆ ಹಸನ್ ಹೇಳಿದರು, ಬೇಗನೆ ಬಾಗಿಲು ತೆಗೆ. ಆ ವ್ಯಕ್ತಿ ಹೇಳಿದ, ಇದೇನು ಹೇಳುತ್ತಿದ್ದೀರಿ, ಇಲ್ಲ ಜಾಗ ಬಹಳ ಕಡಿಮೆ ಇದೆ. ಹಸನ್ ಹೇಳಿದರು, ಜಾಗ ಕಡಿಮೆ ಇದ್ದಿದ್ದರೆ ನಿನಗೆ ಹೇಗೆ ಒಳಗೆ ಬರಲಾಗುತ್ತಿತ್ತು? ಇಲ್ಲಿ ಬೇಕಾದಷ್ಟು ಜಾಗ ಇದೆ. ಆ ವ್ಯಕ್ತಿ ಹೇಳಿದ, ಎಲ್ಲಿದೆ ಜಾಗ? ಹೇಗೋ ನಾವು ಮೂವರು ಇರುಕಿಕೊಂಡು ಕುಳಿತಿದ್ದೇವೆ. ಆಗ ಹಸನ್ ಹೇಳಿದರು, ನಾವೀಗ ಕುಳಿತಿದ್ದೇವೆ, ಇನ್ನು ನಾವು ಎದ್ದು ನಿಲ್ಲೋಣ. ಇದು ಬಡವನ ಗುಡಿಸಲು, ಇದರಲ್ಲಿ ಎಂದೂ ಸ್ಥಳ ಕಡಿಮೆ ಆಗುವುದಿಲ್ಲ. ಬಾಗಿಲು ತೆಗೆಯಬೇಕಾಯಿತು. ಅವರಿಬ್ಬರು ಒಳಕ್ಕೆ ಬಂದರು. ಒಟ್ಟು ಐದು ಜನ ನಿಂತು ಮಾತುಕತೆ ಆಡಲಾರಂಭಿಸಿದರು. ಆಗ ಮಳೆಯಲ್ಲಿ ತೊಯ್ದ ತೊಪ್ಪೆಯಾಗಿದ್ದ ಕತ್ತೆಯೊಂದು ಬಾಗಿಲನ್ನು ನೂಕಿತು. ಬಾಗಿಲ ಬಳಿ ನಿಂತಿದ್ದವನಿಗೆ ಹಸನ್ ಹೇಳಿದರು, ಮಿತ್ರ, ಬಾಗಿಲು ತೆಗೆ, ಯಾರೋ ಅತಿಥಿ ಬಂದಿದ್ದಾರೆ. ಆ ವ್ಯಕ್ತಿ ಹೇಳಿದ, ಬಂದಿರುವುದು ಅತಿಥಿಯಲ್ಲ, ಒಂದು ಕತ್ತೆ. ಆಗ ಹಸನ್ ಹೇಳಿದರು, ನಿನಗೆ ಗೊತ್ತಿರಲಿಕ್ಕಿಲ್ಲ, ಇದು ಬಡವನ ಗುಡಿಸಲು. ಇಲ್ಲಿ ಕತ್ತೆಯೊಡನೆಯೂ ಮಾನವನಂತೆ ವ್ಯವಹಾರ ನಡೆಯುತ್ತದೆ. ಧನಿಕನ ಮಹಲಿನಲ್ಲಿ ಮನುಷ್ಯನೊಂದಿಗೂ ಕತ್ತೆಯಂತೆ ವ್ಯವಹಾರ ನಡೆಯುತ್ತದೆ. ಬಾಗಿಲು ತೆಗೆ, ನಾವೀಗ ದೂರ ದೂರ ನಿಂತಿದ್ದೇವೆ, ಇನ್ನು ನಾವು ಹತ್ತಿರ ಹತ್ತಿರ ನಿಂತುಕೊಳ್ಳೋಣ. ಆದರೆ ಈ ಗರೀಬನ ಝೋಪಡಿ ಚಿಕ್ಕದಾಗಲಾರದು. ಅಗತ್ಯ ಬಿದ್ದರೆ ನಾನೂ ಹೊರಟು ಹೋಗುವೆ, ನನ್ನ ಪತ್ನಿ ಹೊರಗೆ ನಿಲ್ಲುತ್ತಾಳೆ. ಆದರೆ ಎಲ್ಲಿಯವರೆಗೆ ನಮ್ಮಿಂದ ಸಾಧ್ಯವೋ ಅಲ್ಲಿಯವರೆಗೆ ನಾವು ಇದನ್ನು ದೊಡ್ಡದಾಗಿಸುತ್ತಲೇ ಇರುತ್ತೇವೆ.
ಆತ್ಮೀಯ ವೀಕ್ಷಕರೇ, ಈ ಕಥೆಯ ಬಗ್ಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಕಳುಹಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.